ಹೆಲೋ ಆಲ್, ಈ ವಿಡಿಯೋದಲ್ಲಿ ನಾನು ಅರ್ಥಶಾಸ್ತ್ರದ ಉಳಿದ ಸ್ವರೂಪ ಅಥವಾ ಅರ್ಥಶಾಸ್ತ್ರದ ಗುಣಲಕ್ಷಣಗಳನ್ನು ವಿವರಿಸ್ತಾ ಇದ್ದೇನೆ. ನಿನ್ನೆ ನಾನು ಅರ್ಥಶಾಸ್ತ್ರ ಪರಿಚಯ, ಅರ್ಥ, ವ್ಯಾಖ್ಯಾನ ಹಾಗೂ ಕೆಲವು ಅರ್ಥಶಾಸ್ತ್ರದ ಗುಣಲಕ್ಷಣಗಳನ್ನು ಕಂಪ್ಲೀಟ್ ಮಾಡಿದ್ದೆ. ಸೊ ನಿಮ್ಮ ಎಕ್ಸಾಮ್ ಪರ್ಪಸ್ಸಿಗೆ ಅರ್ಥಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿ ವಿವರಿಸಿ ಈ ಕ್ವಶನ್ ರಿಪೀಟೆಡ್ ಆಗಿ ಕೇಳಿದ್ದಾರೆ. ಈ ಕ್ವಶನ್ ಇಂಪಾರ್ಟೆಂಟ್ ಕೂಡ. ಸೊ ಅರ್ಥಶಾಸ್ತ್ರದ ಗುಣಲಕ್ಷಣಗಳೇ ಅರ್ಥಶಾಸ್ತ್ರದ ಸ್ವರೂಪ. ಅರ್ಥಶಾಸ್ತ್ರದ ಗುಣಲಕ್ಷಣಗಳಲ್ಲಿ ಅರ್ಥಶಾಸ್ತ್ರವೆಂಬುದು ವಿಜ್ಞಾನ ಮತ್ತು ಕಲೆ ಎರಡೂ ಆಗಿದೆ. ಇದು ನಿನ್ನೆ ಕ್ಲಾಸಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಅದನ್ನು ನೋಡಿಲ್ಲ ಅಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ರೆಫರ್ ಮಾಡ್ಬೋದು. ಅರ್ಥಶಾಸ್ತ್ರ ಇದು ಪರಸ್ಪರ ಅವಲಂಬಿತ ವಿಷಯವಾಗಿದೆ, ಮಲ್ಟಿ ಡಿಸಿಪ್ಲಿನರಿ ಸಬ್ಜೆಕ್ಟ್. ಸಂಪನ್ಮೂಲಗಳ ಕೊರತೆಯ ಗುರುತಿಸುವಿಕೆ. ಅರ್ಥಶಾಸ್ತ್ರ ಎಂಬುದು ವ್ಯಕ್ತಿಯ ವೈಯಕ್ತಿಕ ಮತ್ತು ಸಾರ್ವತ್ರಿಕವಾಗಿ ಅನ್ವಯಿಸುವ ವಿಷಯವಾಗಿದೆ. ಸಂಪತ್ತಿನ ಸಮಾನ ಹಂಚಿಕೆ ಅರ್ಥಶಾಸ್ತ್ರದ ಮೂಲ ಉದ್ದೇಶ. ಇದರಲ್ಲಿ ಅರ್ಥಶಾಸ್ತ್ರ ಒಂದು ವಿಜ್ಞಾನ, ಏಕೆಂದರೆ ಇದು ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸುತ್ತದೆ. ಎಕನಾಮಿಸ್ಟ್, ಅರ್ಥಶಾಸ್ತ್ರಜ್ಞನ ಸೈಂಟಿಸ್ಟ್ ಅಂತಲೂ ಕರೀತಾರೆ. ಸೊ ಅರ್ಥಶಾಸ್ತ್ರವೆಂಬುದು ಧನಾತ್ಮಕ ಹಾಗೂ ಪ್ರಮಾಣಕ ವಿಜ್ಞಾನ ಕೂಡ. ಅರ್ಥಶಾಸ್ತ್ರ ಇದು ಒಂದು ಕಲೆ, ಯಾಕೆಂದರೆ ಇದು ನಮ್ಮ ದೈನಂದಿನ ಜೀವನಕ್ಕೆ ಅನ್ವಯಿಸುತ್ತದೆ. ನೆಕ್ಸ್ಟ್ ಫೀಚರ್ ಅಥವಾ ಅರ್ಥಶಾಸ್ತ್ರದ ಸ್ವರೂಪ. ಅರ್ಥಶಾಸ್ತ್ರ ಇದು ಪರಸ್ಪರ ಅವಲಂಬಿತ ವಿಷಯವಾಗಿದೆ. ಅದರ ವಿವರಣೆ. ಅರ್ಥಶಾಸ್ತ್ರ ಇದು ಪರಸ್ಪರ ಅವಲಂಬಿತ ವಿಷಯವಾಗಿದೆ. ಹಣಕಾಸು, ಸಂಪತ್ತಿನ ನಿರ್ವಹಣೆ ಹಾಗೂ ಹಂಚಿಕೆಗೆ ಸಂಬಂಧಿಸಿದ ವಿಷಯ, ಉತ್ಪಾದನೆಗೆ ಸಂಬಂಧಿಸಿದ ವಿಷಯ ಹಾಗೂ ಅಂಕಿಅಂಶಗಳಿಗೆ ಸಂಬಂಧಿಸಿದ ವಿಷಯಗಳು ಅರ್ಥಶಾಸ್ತ್ರದ ಅಂಗವೇ ಆಗಿದೆ. ಹಾಗೂ ಆರ್ಥಿಕತೆಗೆ ಸಂಬಂಧಿಸಿದ ನಿರ್ಧಾರಗಳು, ಚಟುವಟಿಕೆಗಳು ಸ್ಥಳೀಯ, ರಾಷ್ಟ್ರೀಯ ಮತ್ತು ಜಾಗತಿಕ ಮಟ್ಟದಲ್ಲಿ ಪರಸ್ಪ ಪರಸ್ಪರ ಅವಲಂಬಿತವಾಗಿದೆ. ಸಂಪನ್ಮೂಲಗಳ ಕೊರತೆಯ ಗುರುತಿಸುವಿಕೆ. ಉತ್ಪಾದನೆಯ ಸಮಯದಲ್ಲಿ ಸಂಪನ್ಮೂಲಗಳು ಸೀಮಿತವಾಗಿದ್ದಾಗ ಅವುಗಳನ್ನು ಉತ್ಪಾದನೆಯಲ್ಲಿ ಹೇಗೆ ಸರಿಯಾಗಿ ಬಳಕೆ ಮಾಡಬೇಕೆಂಬುದನ್ನು ಅಧ್ಯಯನದ ಮೂಲಕ ತಿಳಿಸ್ಕೊಡುತ್ತೆ ಇದು.
ಅರ್ಥಶಾಸ್ತ್ರವೆಂಬುದು ವೈಯಕ್ತಿಕ ಮತ್ತು ಸಾರ್ವತ್ರಿಕವಾಗಿ ಅನ್ವಯಿಸುವ ವಿಷಯವಾಗಿದೆ. ಇದು ಕೂಡ ಅರ್ಥಶಾಸ್ತ್ರದ ಗುಣಲಕ್ಷಣ ಅಥವಾ ಸ್ವರೂಪ. ಅರ್ಥಶಾಸ್ತ್ರದಲ್ಲಿ ಎರಡು ವಿಧಗಳಿವೆ, ಸ್ಥೂಲ ಮತ್ತು ಸೂಕ್ಷ್ಮ ಅರ್ಥಶಾಸ್ತ್ರ, micro economics and macro economics. Micro economics ಅಥವಾ ಕನ್ನಡದಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ. ಸೂಕ್ಷ್ಮ ಅರ್ಥಶಾಸ್ತ್ರವು ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಆರ್ಥಿಕತೆಯ ಬಗ್ಗೆ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯ ವೈಯಕ್ತಿಕ ಚಟುವಟಿಕೆಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ. ಅದಕ್ಕೋಸ್ಕರ ಅರ್ಥಶಾಸ್ತ್ರ ಎಂಬುದು ವೈಯಕ್ತಿಕ ವಿಷಯವೂ ಕೂಡ ಹೌದು ಹಾಗೂ ಸಾರ್ವತ್ರಿಕವಾಗಿ ಅನ್ವಯವಾಗುವ ವಿಷಯವೂ ಕೂಡ. ಸ್ಥೂಲ ಅರ್ಥಶಾಸ್ತ್ರ ಅಥವಾ ಮ್ಯಾಕ್ರೋ ಎಕನಾಮಿಕ್ಸ್ ಅನ್ನೋದು ಆರ್ಥಿಕತೆಯು ಒಟ್ಟಾಗಿ ಹೇಗೆ ವರ್ತಿಸುತ್ತದೆ ಎಂಬುದನ್ನು ಅಧ್ಯಯನ ಮಾಡುತ್ತದೆ. ಆದುದರಿಂದ ಅರ್ಥಶಾಸ್ತ್ರವು ವೈಯಕ್ತಿಕ ಹಾಗೂ ಸಾರ್ವತ್ರಿಕವಾಗಿ ಅನ್ವಯ ಆಗುವ ವಿಷಯವಾಗಿದೆ. ಲಾಸ್ಟ್ ಗುಣಲಕ್ಷಣ, ಸಂಪತ್ತಿನ ಸಮಾನ ಹಂಚಿಕೆ, ವೆಲ್ತ್ ಡಿಸ್ಟ್ರಿಬ್ಯೂಷನ್. ಹಣಕಾಸಿನ ಗರಿಷ್ಠಗೊಳಿಸುವಿಕೆ ಅಥವಾ ಸಂಪತ್ತಿನ ಗರಿಷ್ಠಗೊಳಿಸುವಿಕೆ ಹಾಗೂ ಅವುಗಳ ಸಮಾನ ಹಂಚಿಕೆ, ಇದು ಅರ್ಥಶಾಸ್ತ್ರದ ಪ್ರಮುಖ ಉದ್ದೇಶ ಹಾಗೂ ಪ್ರಮುಖ ಸ್ವರೂಪವೂ ಆಗಿದೆ. ಸೊ ಇವೆಲ್ಲವೂ ಕೂಡ ಅರ್ಥಶಾಸ್ತ್ರದ ಸ್ವರೂಪಗಳು ಅಥವಾ ಗುಣಲಕ್ಷಣಗಳು. ಯಾವ್ಯಾವುದು ಅಂದರೆ, ಅರ್ಥಶಾಸ್ತ್ರ ಎಂಬುದು ವಿಜ್ಞಾನ ಮತ್ತು ಕಲೆ ಎರಡೂ ಆಗಿದೆ. ಅರ್ಥಶಾಸ್ತ್ರ ಒಂದು ಪರಸ್ಪರ ಅವಲಂಬಿತ ವಿಷಯವಾಗಿದೆ. ಸಂಪನ್ಮೂಲಗಳ ಕೊರತೆಯನ್ನು ಗುರುತಿಸುವಿಕೆ ಅರ್ಥಶಾಸ್ತ್ರದ ಪ್ರಮುಖ ಉದ್ದೇಶ. ಅರ್ಥಶಾಸ್ತ್ರ ಎಂಬುದು ವೈಯಕ್ತಿಕ ಮತ್ತು ಸಾರ್ವತ್ರಿಕವಾಗಿ ಅನ್ವಯಿಸುವ ವಿಷಯವಾಗಿದೆ. ಸಂಪತ್ತಿನ ಸಮಾನ ಹಂಚಿಕೆ.